ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, R P F constable ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಕೀ ಆನ್ಸರ್ನ ಬಿಟ್ಟಿದ್ದಾರೆ. ಇನ್ನೂ ಯಾರ್ಯಾರೆಲ್ಲ ಕೀ ಆನ್ಸರ್ನ ನೋಡ್ಕೊಂಡಿಲ್ಲ, ಹೋಗಿ ಈಗ ತಕ್ಷಣ ನಿಮ್ಮದು ಕೀ ಆನ್ಸರ್ನ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗಿದ್ರೆ ಕೀ ಆನ್ಸರ್ ಅಂತೂ ಬಿಟ್ಟಾಯ್ತು. ಇನ್ನು ಫಿಸಿಕಲ್ಗೆ ಫಿಸಿಕಲ್ಗೆ ಸಂಬಂಧಿಸಿದಂತೆ ಎಷ್ಟು ಅಂಕಗಳನ್ನ ತೆಗೆದುಕೊಂಡಿದ್ರೆ ನಾವು ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಬೇಕು. ಹಾಗಿದ್ರೆ ಫಿಸಿಕಲ್ಗೆ ಕಟ್ ಆಫ್ ಎಷ್ಟು ನಿಲ್ತಂತ ಇವತ್ತಿನ ವಿಡಿಯೋ ಸಂಪೂರ್ಣ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಂಬರ.
ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದಾರೆ, ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿ ಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ ಒಂಬೈನೂರ ತೊಂಬತ್ತೊಂಬತ್ತಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ ಮುನ್ನೂರು ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ ಎರಡುನೂರು ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು, ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಬಹುದು. Nine five three eight one five one five three ಫೈವ್ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ, ಅದಕ್ಕೂ ಮೊದಲು ನೀವೇನಾದರೂ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾಯಿದ್ರೆ ಈ ನೋಟ್ಸು ತುಂಬ ಉಪಯುಕ್ತ ಆಗಿರ್ತಾವೆ. ಹೌದು ಸ್ನೇಹಿತರೆ, ನಿಮಗೆ ಸಿಲೆಬಸ್ಸಲ್ಲಿರುವ ಜಿ ಕೆ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಅದೇ ರೀತಿ mathematics, reasoning, old question paper ಮತ್ತು ಎಕ್ಸಾಮ್ ಮುಗಿಯೋವರೆಗೆ ಕರೆಂಟ್ ಅಫೇರ್ಸು ಸೇರಿ ಕೇವಲ ಎರಡು ನೂರು ರೂಪಾಯಿಗಾಗಿ ಎಲ್ಲ ನೋಟ್ಸನ್ನು ಕೊಡ್ತಾಯಿದ್ದಾರೆ. ಸ್ನೇಹಿತರೆ, ಭಾಳ ಇಂಪಾರ್ಟೆಂಟ್ ಆದ ನೋಟ್ಸ್ ಇರ್ತವೆ. ನಿಮಗೆ ಜಿ ಕೆಗೆ ಸಂಬಂಧಿಸಿದ ಸಾವಿರ ಇಂಪಾರ್ಟೆಂಟ್ ನೋಟ್ಸು ಕ್ವಶನ್ಗಳು ವಿತ್ ಆನ್ಸರ್ ಇರ್ತಾವೆ. ಫಿಕ್ಸ್ ಕ್ವಶನ್ ಬಂದೇ ಬರ್ತವೆ ಸ್ನೇಹಿತರೆ. ಇಲ್ಲಿ ಟಾಪಿಕ್ ವೈಸ್ ಬೇರೆ ಬೇರೆ ಮಾಡಿ ಇಲ್ಲಿ ಕ್ವಶನ್ನ ತೆಗೆಯಲಾಗಿರ್ತದೆ ಸ್ನೇಹಿತರೆ. ಇಲ್ಲಿ ಓಲ್ಡ್ ಕ್ವಶನ್ ಪೇಪರನ್ನು ರೆಫರ್ ಮಾಡಿ ಅತಿ ಹೆಚ್ಚು ಬಾರಿ ಬಂದ ಕ್ವಶನ್ಗಳನ್ನು ತೆಗೆದು ಮಾಡಿದ ಕ್ವಶನ್ ಇಂಪಾರ್ಟೆಂಟ್ ಸಾವಿರ ಕ್ವಶನ್ ಇರ್ತಾವೆ. ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸು ವಿತ್ ಅದ್ರ ಜೊತೆಗೆ ಸಾವಿರ ಇಂಪಾರ್ಟೆಂಟ್ ಕ್ವಶನ್ನು ಮತ್ತು ಅದೇ ರೀತಿ ಮ್ಯಾಥಮೆಟಿಕ್ಸ್ ಡೀಟೇಲ್ಸ್ ನೋಟ್ಸ್ ಇರ್ತದೆ, ಕೈ ಬರೆದ ನೋಟ್ಸು ವೆರಿ ವೆರಿ ಇಂಪಾರ್ಟೆಂಟ್ ಆದ ನೋಟ್ಸ್ ಆಗಿರ್ತಾವೆ. ಇದು ಕನ್ನಡಿಗರಿಗಾಗಿ ತಯಾರಿಸಿದ ವಿಶೇಷವಾದ ನೋಟ್ಸ್ಗಳಿರ್ತಾವೆ. ಯಾರಿಗಾದರೂ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣುವ ನಂಬರಿಗೆ ಆದಷ್ಟು ವಾಟ್ಸಪ್ ಮುಖಾಂತರ ಹಾಯ್ ಅಂತ ಕಳಿಸಿ. ಯಾರು ಕೂಡ ಕಾಲನ್ನು ಮಾಡೋಕ್ಕೋಗ್ಬೇಡಿ. ಕೆಲವೊಂದು ಸಾರಿ ವಿಡಿಯೋನ ಮಾಡಬೇಕಾದ್ರೆ ಏರೋಪ್ಲೇನ್ ಮೋಡಲ್ಲಿ ಹಾಕಿ ವಿಡಿಯೋನ ಮಾಡ್ತಿದ್ದೀವಿ, ಅದಕ್ಕಾಗಿ ಕಾಲ್ ಕೂಡ ರೀಚ್ ಆಗಲ್ಲ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ನೀವು ಮೆಸೇಜನ್ನು ಮಾಡಿ, ಪ್ರತಿಯೊಬ್ಬರಿಗೂ ಕೂಡ ವಾಪಸ್ ರಿಪ್ಲೈಯನ್ನು ಮಾಡ್ತೀವಿ. ಸ್ನೇಹಿತರೆ, ಇಂಟ್ರೆಸ್ಟ್ ಇರೋರು ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಆರ್ ಪಿ ಎಫ್ ಕಾನ್ಸ್ಟೇಬಲ್ಗೆ ಸಂಬಂಧಿಸಿದಂತೆ ಫಿಸಿಕಲ್ಗೆ ನಾವು ಆಯ್ಕೆ ಆಗಬೇಕಂದ್ರೆ ಕಟಾಪ್ ಎಷ್ಟು ಇರಬೇಕು? ಇಲ್ಲಿ ಮಹಿಳೆಯರಿಗೆ ಬೇರೆ ಇರ್ತದೆ ಮತ್ತು ಪುರುಷರಿಗೆ ಬೇರೆ ಇರ್ತದೆ, ಅದನ್ನು ನೋಡ್ಕೊಂಬರೋಣ.
ಸ್ನೇಹಿತರೆ, ಈಗ ಆಲ್ರೆಡಿ ಆರ್ ಪಿ ಎಫ್ದು ಸಂಬಂಧಿಸಿದಂತೆ ಎಲ್ಲ ಎಕ್ಸಾಮ್ ಮುಗಿದೈತಿ. ಅದೇ ರೀತಿ ಈಗ ಕೀ ಆನ್ಸರ್ ಕೂಡ ಬಿಟ್ಟಿದ್ರು, ಕೀ ಆನ್ಸರನ್ನು ಆಲ್ರೆಡಿ ಚೆಕ್ ಮಾಡ್ಕೊಂಡ್ರಿ ಸ್ನೇಹಿತರೆ. ಹಾಗಿದ್ರೆ ಇದಕ್ಕೆ ಸಂಬಂಧಿಸಿದಂತೆ ಫಿಸಿಕಲನ್ನು ಪ್ರಾಕ್ಟೀಸ್ ಮಾಡಲು ನಮ್ದು ಎಷ್ಟು ಸ್ಕೋರ್ ಆಗಿದ್ರೆ ಪ್ರಾಕ್ಟೀಸನ್ನು ಮಾಡ್ಬೇಕಂತ ಕೇಳಾಕತ್ತಿದ್ರಿ. ಸ್ನೇಹಿತರೆ, ನಿಮ್ದೇನಾದರೂ ಇಷ್ಟು ಅಂಕಗಳು ನೀವೇನಾದ್ರು ತೆಗೆದುಕೊಂಡಿದ್ದರೆ ಸ್ನೇಹಿತರೆ, ಇದು ಬಂದು ಪುರುಷರದ್ದು ಇರ್ತದೆ. ಪುರುಷರದ್ದು ಇದ್ರೊಳಗೆ ಸ್ವಲ್ಪ ವ್ಯತ್ಯಾಸ ಇರ್ತದೆ, ಅದನ್ನು ಕೂಡ ಇಲ್ಲಿ ಡೀಟೇಲ್ ಆಗಿ ತಿಳಿಸ್ತೀವಿ. ಸ್ನೇಹಿತರೆ, ಇಲ್ಲಿ ಬಂದು ನಿಮ್ಮದು ಸ್ಕೋರ್ ಯಾವ ರೀತಿ ಇರುತ್ತಪ್ಪ ಅಂದ್ರೆ ಇಲ್ಲಿ ನಾರ್ಮಲೇಷನ್ನ ಬಿಟ್ಟು ಇದು ಸ್ಕೋರ್ ಇರ್ತದೆ. ನಾರ್ಮಲೇಷನ್ ಆದ್ರೆ ಮತ್ತೆ ಜಾಸ್ತಿ ಆಗ್ತದೆ ಸ್ಕೋರ. ಅದಕ್ಕಾಗಿ ನೀವೇನಾದರೂ ಇಷ್ಟು ಅಂಕನ ತೆಗೆದುಕೊಂಡ್ರೆ, ನೀವೇನು ಜನರಲ್ ಕ್ಯಾಟಗರಿ ಅಭ್ಯರ್ಥಿ ಆಗಿದ್ರಪ್ಪ ಅಂದ್ರೆ ನಿಮ್ಮದು ಜನರಲ್ ಕ್ಯಾಟಗರಿಯಲ್ಲಿ ಎಪ್ಪತ್ನಾಲ್ಕರಿಂದ ಎಪ್ಪತ್ತೇಳರವರೆಗೆ ಆಗುವ ಸಾಧ್ಯತೆ. ಹಾಗಿದ್ದರೆ ನೀವು ಇಲ್ಲಿ ಜನರಲ್ ಕ್ಯಾಟಗರಿ ಅಭ್ಯರ್ಥಿ ಏನಾರ ಆಗಿದ್ರಪ್ಪ ಅಂದ್ರೆ ಮಿನಿಮಮ್ ಅಂದ್ರೆ ಒಂದು ಎಪ್ಪತ್ತ್ಮೂರು ಎಪ್ಪತ್ನಾಲ್ಕು ಅಂಕ ನಿಮ್ದು ಏನಾದರೂ ಇತ್ತಂದ್ರೆ ಫಿಸಿಕಲನ್ನು ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಫಿಸಿಕಲ್ ಸ್ವಲ್ಪ ಹಾರ್ಡ್ ಇರ್ತದೆ, ರನ್ನಿಂಗ್ ಎಸ್ಪೆಷಲಿ ರನ್ನಿಂಗ್ ಸ್ವಲ್ಪ ಹಾರ್ಡ್ ಇರ್ತದೆ. ಫಿಸಿಕಲ್ಗೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿನ ಕೊಡ್ತೀನಿ. ಫಿಸಿಕಲ್ ಮೆಡಿಕಲ್ ಯಾವ ರೀತಿ ಇರ್ತದೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಏನಾದರೂ ಬೇಕಾಗಿತ್ತು ಆದಷ್ಟು ಕಮೆಂಟ್ ಮೂಲಕ ಎಸ್ ಅಂತ ಹಾಕಿದ್ರಿ, ಎಸ್ ಅಂತ ಹಾಕಿದರೆ ಮಾತ್ರ ಮೆಡಿಕಲ್ದು ಮತ್ತು ಫಿಸಿಕಲ್ ವಿಡಿಯೋನ ಮಾಡಿ ಹಾಕ್ತೀವಿ ನಿಮಗೆ. ಅದೇ ರೀತಿ ಇಲ್ಲಿ ಮಹಿಳೆಯರಿಗೆ ಯಾವ ರೀತಿ ಕಟಾಪ್ ನಿಲ್ಲುತ್ತಪ್ಪ ಅಂದ್ರೆ ಸ್ನೇಹಿತರಲ್ಲಿ ಮಹಿಳೆಯರಿಗೆ ಇದಕ್ಕಿಂತ ಒಂದು ಸಾರಿ ಏಳರಿಂದ ಎಂಟು ಅಂಕ ಕಡಿಮೆ ನಿಲ್ತದ ಸ್ನೇಹಿತರೆ. ಒಂದೊಂದು ಸಾರಿ ಯಾಕಪ್ಪ ಅಂದ್ರೆ ಈ ಸಾರಿ ಈಗ ಮಹಿಳೆಯರು ಕೂಡ ಎಲ್ಲದರಲ್ಲೂ ಕಾಂಪಿಟೇಷನ್ನ ಕೊಡ್ತಾ ಇದ್ದಾರೆ. ಇನ್ನೊಂದಿಷ್ಟು ಕೆಲವು ದಿನ ಇನ್ನೊಂದು ಎರಡರಿಂದ ಮೂರು ವರ್ಷದೊಳಗೆ ಪುರುಷರದು ಮಹಿಳೆಯರದು ಈಕ್ವಲ್ ಆಗಿಬಿಡ್ತದ. ಮೊದಲಿಗೆ ಹತ್ತು ಹದಿನೈದುವರೆಗೆ ಗ್ಯಾಪ್ ಇದ್ದಿದ್ದು ಮಹಿಳೆಯರದು ಸ್ಕೋರು ಈಗ ಕೇವಲ ಐದರವರೆಗೂ ಕೂಡ ಬಂದಿದೆ. ಭಾಳ ಅಂದ್ರೆ ಐದು ಎಂಟು ಇಷ್ಟೇ ಇರ್ತದೆ ಗ್ಯಾಪ್ ಅವ್ರದ್ದು, ಭಾಳ ವ್ಯತ್ಯಾಸ ಏನಿರಲ್ಲ. ಮಹಿಳೆಯರಿಗೆ ಪುರುಷರಿಗೆ ಭಾಳ ಅಂದ್ರೆ ಐದರಿಂದ ಅಂಟ್ ಎಂಟು ಅಂಕದೊಳಗೆ ವ್ಯತ್ಯಾಸ ಇರ್ತದೆ. ಇದಕ್ಕಿಂತ ಪುರುಷರಿಗಿಂತ ನೀವೇನಾದರೂ ಐದರಿಂದ ಎಂಟು ಅಂಕಗಳನ್ನ ಏನಾದರೂ ಕಡಿಮೆ ತಗೊಂಡಿದ್ರೆ ಆದಷ್ಟು ಫಿಸಿಕಲ್ನ ಪ್ರಾಕ್ಟೀಸ್ ಮಾಡಿರಿ. ಇನ್ನು ಅದೇ ರೀತಿ ಒ ಬಿ ಸಿ ಅಭ್ಯರ್ಥಿಗಳಿಗೆ ನೋಡೋದಾದರೆ ಒ ಬಿ ಸಿ ಅಭ್ಯರ್ಥಿಗಳು ಎಪ್ಪತ್ತೆರಡರಿಂದ ಎಪ್ಪತ್ತೈದು ಅಂಕ ನೀವೇನಾದರೂ ಪಡೆದುಕೊಂಡ್ರೆ ನೀವು ಕೂಡ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಇನ್ನು ಅದೇ ರೀತಿ ಎಸ್ ಸಿ ಅಭ್ಯರ್ಥಿಗಳು ಎಪ್ ಅರವತ್ತೊಂಬತ್ತರಿಂದ ಎಪ್ಪತ್ತೊಂದು. ಸ್ನೇಹಿತರೆ, ಇದು ನಾರ್ಮಲೇಷನ್ನ ಬಿಟ್ಟಿರುವ ಮಾರ್ಕ್ಸ್ ಇರ್ತಾರೆ. ನಾರ್ಮಲೇಷನ್ ಅಂದ್ರೆ ಸ್ವಲ್ಪ ಇದಕ್ಕಿಂತ ಹೈ ಆಗ್ತದೆ. ಯಾವ್ಯಾವ ಶಿಫ್ಟಿಗೆ ಎಷ್ಟು ನಾರ್ಮಲೇಷನ್ ಮಾರ್ಕ್ಸ್ ಬರ್ತತ್ತ ಗೊತ್ತಾಗಲ್ಲ. ಅದಕ್ಕಾಗಿ ಬಂದು ಅಂದ್ರೆ ಅದಕ್ಕೆ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ನಿಮ್ಮದು ಯಾವ ಶಿಫ್ಟಿಗೆ ಬರ್ದಿರಿ ಅದು ನಿಮ್ಗೆ ಅಷ್ಟು ಸ್ಕೋರ್ ಬರ್ತಾವೆ. ಇಲ್ಲಿ ಶಿಫ್ಟ್ ಮೇಲೆ ಡಿಪೆಂಡ್ ಆಗಿರ್ತದೆ, ಅದಕ್ಕಾಗಿ ಸ್ವಲ್ಪ ವೇರಿಯೇಷನ್ ಕೂಡ ಹಾಕಿರ್ತಾವೆ. ಇನ್ನು ಅದೇ ರೀತಿ ಎಸ್ ಟಿ ಅಭ್ಯರ್ಥಿಗಳಿಗೆ ಸ್ವಲ್ಪ ಎಸ್ ಟಿಗೆ ಸ್ವಲ್ಪ ಕಡಿಮೆ ಇರ್ತದೆ. ಅರವತ್ತೈದಕ್ಕಿಂತ ಹೆಚ್ಚಿನ ಅಂಕ ನೀವೇನಾದರೂ ಎಸ್ ಟಿ ಅಭ್ಯರ್ಥಿಗಳಾಗಿದ್ರೆ ಅಂದ್ರೆ ಫಿಸಿಕಲನ್ನು ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿರಿ. ಇನ್ನು ಅದೇ ರೀತಿ ಇ ಡಬ್ಲ್ಯೂ ಎಸ್ ಅಭ್ಯರ್ಥಿಗಳಿಗೆ ಎಪ್ಪತ್ತರಿಂದ ಎಪ್ಪತ್ನಾಲ್ಕು. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಇ ಡಬ್ಲ್ಯೂ ಎಸ್ ಕೂಡ ತುಂಬ ಅಭ್ಯರ್ಥಿಗಳು ಜಾಸ್ತಿ ಆಗ್ತಿದ್ದಾರೆ. ಸ್ನೇಹಿತರ, ಮೊದಲಿಗೆ ಇ ಡಬ್ಲ್ಯೂ ಎಸ್ ಅಂದ್ರೇ ಎಲ್ಲರಿಗೂ ಯಾರಿಗೂ ಗೊತ್ತಿರಲ್ಲ, ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ ಕೂಡ ತೆಗೆಸ್ತಿರಲ್ಲ. ಸ್ನೇಹಿತರಿಗೆ ಆಲ್ಮೋಸ್ಟ್ ಎಲ್ಲರೂ ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟನ್ನು ತೆಗ್ಸಾಕತ್ತಾರ. ಅದಕ್ಕಾಗಿ ಇಲ್ಲಿ ಎಲ್ಲರಿಗೂ ಕೂಡ ಇದು ಕಟಾಪ್ ಈಗ ಜಾಸ್ತಿ ಬರ್ತಾನೆ ಇದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಇದು ಕೂಡ ಒ ಬಿ ಸಿ ಅಷ್ಟೇ ಕಟಾಪ್ ಬಂದುಬಿಡ್ತದೆ. ಸ್ನೇಹಿತರೆ, ಇ ಡಬ್ಲ್ಯೂ ಎಸ್ಗೆ ಎಪ್ಪತ್ತರಿಂದ ಎಪ್ಪತ್ನಾಲ್ಕು ಅಂಕ ನೀವೇನಾದ್ರು ಪಡ್ಕೊಂಡ್ರೆ ಮಿನಿಮಮ್ ಅಂದರೆ ಎಪ್ಪತ್ತು, ಒಂದೆರಡು ಅಂಕ ಕಡಿಮೆ ಆದರೂ ತೆಗೆದುಕೊಂಡವರು ಕೂಡ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿರಿ. ಯಾಕಂದರೆ ಇಲ್ಲಿ ಫಿಸಿಕಲ್ಗೆ ನಾರ್ಮಲೇಷನ್ನ ಕನ್ಸಿಡರ್ ಮಾಡಿದಾಗ ಸ್ವಲ್ಪ ವೇರಿಯೇಷನ್ ಆಗಿರ್ತಾವೆ ಒಂದೊಂದರ ಮೇಲೆ, ಒಂದೊಂದು ಶಿಫ್ಟ್ ಮೇಲೆ. ಅದಕ್ಕಾಗಿ ಇಲ್ಲಿ ನಾರ್ಮಲೇಷನ್ ಅಂದರೆ ಇದಕ್ಕಿಂತ ಒಂದು ಎರಡರಿಂದ ಮೂರು ಅಂಕ ಕಡಿಮೆ ತೆಗೆದುಕೊಂಡಿದ್ರು ಕೂಡ ನೀವು ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿರಿ. ಸ್ನೇಹಿತರೆ, ಆಲ್ಮೋಸ್ಟ್ ಎಲ್ಲ ಪುರುಷ ಅಭ್ಯರ್ಥಿಗಳು ನೀವೇನಾದರೂ ಆಗಿದ್ರಪ್ಪ ಅಂದ್ರೆ ಮಿನಿಮಮ್ ಅಂದ್ರೆ ಅರವತ್ತೈದಕ್ಕಿಂತ ಹೆಚ್ಚಿನ ಅಂಕ ನೀವೇನಾದರೂ ಪಡೆದುಕೊಂಡಿದ್ರಿಂದ ಎಲ್ಲರೂ ಫಿಸಿಕಲನ್ನು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿರಿ. ನೀವು ಫಿಸಿಕಲ್ನ ಸ್ಟಾರ್ಟ್ ಮಾಡಿದರೆ ಕಳೆದುಕೊಳ್ಳೋದು ಏನೂ ಇಲ್ಲ, ಪಡೆದುಕೊಳ್ಳೋದು ಜಾಸ್ತಿ ಇರ್ತದೆ. ನೀವು ಹೆಲ್ದಿಯಾಗಿರ್ತೀರ ಮತ್ತು ಇಲ್ಲಿ ನಿಮ್ಮದು ಕಾನ್ಸಂಟ್ರೇಷನ್ ಏನಿರುತ್ತಲ್ಲ ಕೇಂದ್ರೀಕೃತ ಆಗ್ತದೆ. ಅಲ್ಲಿ ಡೈಲಿ ರನ್ನಿಂಗ್ ಹೋಗ್ತೀರಿ, ಯೋಗ ಮಾಡ್ತೀರಿ ಮತ್ತು ಅದೇ ರೀತಿ ಫಿಸಿಕಲ್ ಆ್ಯಕ್ಟಿವಿಟೀಸ್ ಮಾಡ್ತಿರಲ್ಲ, ಅದರಿಂದ ನಿಮ್ಮದು ಮೈಂಡ್ ಎಲ್ಲಿ ಹೋಗಲ್ಲ, ಆಚೆ ಈಚೆ ಹೋಗಲ್ಲ. ಅದಕ್ಕಾಗಿ ಪ್ರಾಕ್ಟೀಸನ್ನು ಮಾಡೋದ್ರಿಂದ ನಿಮಗೆ ಹೆಚ್ಚಿನ ಲಾಭಗಳು ಇರ್ತಾವೆ. ಅದಕ್ಕಾಗಿ ಆದಷ್ಟು ಫಿಸಿಕಲ್ನ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿರಿ. ಯಾಕಂದರೆ ಫಿಸಿಕಲ್ ಸ್ವಲ್ಪ ಹಾರ್ಡ್ ಇರ್ತದೆ. ಆರ್ಮಿ ಲೆವೆಲ್ ರನ್ನಿಂಗ್ ಟೈಮ್ ಇಟ್ಟಾರ ಇಲ್ಲಿ. ಅದಕ್ಕೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿನ ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಸ್ನೇಹಿತರೆ, ನೀವೇನಾದರೂ ಮಹಿಳೆಯರಾಗಿದ್ರಪ್ಪ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಒಂದು ಐವತ್ತೆಂಟು ಅರವತ್ತು ಅಂಕ ನೀವೇನಾದರೂ ಪಡೆದುಕೊಂಡಿದ್ರಂದ್ರೆ ನೀವು ಫಿಸಿಕಲನ್ನು ಪ್ರಾಕ್ಟೀಸ್ ಮಾಡಿರಿ. ಫಿಸಿಕಲ್ ಭಾಳ ಇಂಪಾರ್ಟೆಂಟ್ ಆಗಿರ್ತದೆ. ಫಿಸಿಕಲಲ್ಲಿ ಫೇಲ್ ಆದ್ರೆ ಮುಗೀತು. ಎಷ್ಟು ದಿನ ಐದು ತಿಂಗಳ ಆರು ತಿಂಗಳ ರೂಮ್ ಮಾಡಿಕೊಂಡು ಕೋಚಿಂಗ್ ಮಾಡ್ಕೊಂಡು ಎಲ್ಲ ಓದಿದ್ದೆಲ್ಲ ವೇಸ್ಟ್ ಆಗ್ತದೆ. ಸ್ನೇಹಿತರೆ, ನೀವೇನಾದರೂ ಎಕ್ಸಾಮಲ್ಲೇ ಪೇಸ್ ಫೇಲ್ ಆದ್ರೆ ಅಂದ್ರೆ ನಿಮ್ಮ ಪರಿಶ್ರಮ ಇಲ್ಲ, ನಾ ಸರಿಯಾಗಿ ಸ್ಟಡಿ ಮಾಡಿಲ್ಲ ಅಂತ ಆಗ್ತದೆ. ಆದರೆ ನಿಮಗೆ ನಿಮ್ಮ ಫಿಸಿಕಲ್ ಏನಿರುತ್ತಲ್ಲ ನಿಮ್ಮ ಕೈಯಾಗ ಇರ್ತದೆ. ಡೈಲಿ ಪ್ರಾಕ್ಟೀಸ್ ಮಾಡಬೇಕು. ನಿಮ್ದು ಎಕ್ಸಾಮ್ ಮುಗೀತು ಅಂದ್ರೆ ನಿಮ್ದು ನೆಕ್ಸ್ಟ್ ಇರೋದೇ ಫಿಸಿಕಲ್. ಫಿಸಿಕಲನ್ನು ಪ್ರಾಕ್ಟೀಸ್ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ಬೇಕು ನೀವು. ಅಂದಾಗ ಮಾತ್ರ ನೀವು ಇಲ್ಲಿ ಯಶಸ್ಸನ್ನು ಕಾಣೋಕೆ ಸಾಧ್ಯ. ಯಾಕಂದ್ರೆ ಉಳಿದಿದ್ದೆಲ್ಲ ಪೊಲೀಸ್ ಐತಿ, ಆದ್ರೆ ಸ್ವಲ್ಪ ರನ್ನಿಂಗಲ್ಲಿ ರಿಸ್ಕ್ ಇರಲ್ಲ ಜಾಸ್ತಿ. ಆದರೆ ಇಲ್ಲಿ ಇದೇನಿದೆಲ್ಲ ಆರ್ ಪಿ ಎಫ್ದು, ಇದು ಕಾನ್ಸ್ಟೇಬಲ್, ಬಟ್ ಆದರೆ ಇದು ಆರ್ಮಿ ಲೆವೆಲ್ ರನ್ನಿಂಗ್ ಇಟ್ಟಾನ. ರನ್ನಿಂಗ್ಗೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿ ಕೂಡ ಕೊಡ್ತೀನಿ. ಯಾಕಂದ್ರೆ ಒಂದಿಷ್ಟು ಅಭ್ಯರ್ಥಿಗಳು ರನ್ನಿಂಗ್ ಏನು ಆರಾಮ ಇರುತ್ತೆ, ಆರೂವರೆ ನಿಮಿಷ ಏಳು ನಿಮಿಷ ಇರ್ತೈತಿ, ನಾವೇನು ಹೊಡ್ಕೋಬೋದು ಅಂತ ಅನ್ಕೊಂಡಿರ್ತೀರಿ. ಆದರೆ ಇಲ್ಲಿ ರನ್ನಿಂಗೇ ಬೇರೆ ಮೆಥಡ್ ಐತೆ. ನಮ್ಮ ಸ್ಟೇಟಿಗೂ ಮತ್ತು ಸೆಂಟ್ರಲ್ಗೆ ಇರೋ ವ್ಯತ್ಯಾಸ ಏನಂತ ನಿಮ್ಗೆ ಗೊತ್ತಾಗ್ತದೆ. ಅದಕ್ಕೆ ಸಂಬಂಧಿಸಿದಂತೆ ಮುಂದಿನ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಸ್ನೇಹಿತರೆ, ಆದಷ್ಟು ಪುರುಷರೆಲ್ಲ ಅರವತ್ತೈದಕ್ಕಿಂತ ಹೆಚ್ಚಿನ ಅಂಕ ನೀವು ಯಾವುದೇ ಕ್ಯಾಟಗರಿ ಆಗಿರಲಿ ಫಿಸಿಕಲನ್ನು ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿರಿ. ಅದೇ ರೀತಿ ನಮ್ಮ ಮಹಿಳಾ ಅಭ್ಯರ್ಥಿಗಳು ಐವತ್ತೆಂಟರಿಂದ ಅರವತ್ತು ಅಂಕ ನೀವೇನಾದರೂ ಪಡೆದುಕೊಂಡಿದ್ದು ಯಾವುದೇ ಕ್ಯಾಟಗರಿ ಅಭ್ಯರ್ಥಿ ಆಗಿದ್ದರೂ ಕೂಡ ಪ್ರಾಕ್ಟೀಸನ್ನು ಮಾಡಿರಿ. ಸ್ನೇಹಿತರೆ, ಇದಕ್ಕಿಂತ ಒಂದೆರಡು ಅಂಕ ಕಡಿಮೆ ತೆಗೆದುಕೊಂಡವರು ಕೂಡ ಪ್ರಾಕ್ಟೀಸನ್ನು ಮಾಡಿರಿ. ಇದರಿಂದ ಕಳೆದುಕೊಳ್ಳೋದು ನೀವೇನೂ ಇಲ್ಲ. ಅದೇ ರೀತಿನ ಒಂದಿಷ್ಟು ಅಭ್ಯರ್ಥಿಗಳು ಇದಕ್ಕಿಂತ ಭಾಳ ಕಡಿಮೆ ಅಂಕ ಬಂದಿರ್ತಾವೆ. ಅಂಥ ಅಭ್ಯರ್ಥಿಗಳು ಏನು ಮಾಡಿರಿ, ಈಗ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನಿಮ್ಗೆ ಭಾಳ ಅಪಾರ್ಚುನಿಟಿ ಐತೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ನೀವು ಆಲ್ರೆಡಿ ಈಗ ಮೆಥಮೆಟಿಕ್ಸ್ ಮತ್ತು ರೀಸನಿಂಗ್ ಮತ್ತು ಅದೇ ರೀತಿ ಜಿ ಕೆ ಎಲ್ಲ ಕವರ್ ಮಾಡ್ಕೊಂಡ್ಬಿಟ್ಟಿರ್ತೀರಿ. ಇನ್ನೇನು ಸ್ವಲ್ಪ ಸೈನ್ಸ್ ಅಟ್ಟಿ ಕವರ್ ಮಾಡ್ಕೊಂಡ್ಬಿಟ್ರೆ ಅಂದ್ರೆ ಮುಗೀತು. ನೀವು ಆರಾಮಾಗಿ ಆರ್ ಪಿ ಎಫ್ದು ಏನು ಸಿಲೆಬಸ್ ಆಲ್ಮೋಸ್ಟ್ ಎಲ್ಲ ಸೇಮ್ ಇರ್ತದೆ. ಆರ್ ಪಿ ಎಫ್ ಬತ್ತು ನಿಮ್ಮದು S S C G D ಬತ್ತು, ಅದೇ ರೀತಿ ನಿಮ್ಮದು R R B group D ಬತ್ತು, ಎನ್ ಟಿ ಪಿ ಸಿ ಬತ್ತು, ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಚೇಂಜ್ ಸೇಮ್ ಇರ್ತದೆ. ಸ್ವಲ್ಪ ವ್ಯತ್ಯಾಸ ಇರ್ತದೆ, ಅವನಷ್ಟು ನೀವು ಸ್ಟಡಿ ಮಾಡ್ಕೊಂಡ್ರೆ ಮುಗಿದತ್ತೆ. ಯಾಕಂದ್ರೆ ಈಗ ಆಲ್ರೆಡಿ ನೀವು ಕವರ್ ಮಾಡ್ಕೊಂಡಿರ್ತೀರಿ. ಈಗ ಒಬ್ಬ ವ್ಯಕ್ತಿ ಫಸ್ಟ್ ನಿಂತ್ರ ಎಲ್ಲ ಓದೋದಕ್ಕೆ ಈಗ ಆಲ್ರೆಡಿ ಒಂದು ಸ್ವಲ್ಪ ಓದಿದ ವ್ಯಕ್ತಿ ಓದೋದಕ್ಕೆ ಎಷ್ಟು ಡಿಫ್ರೆನ್ಸ್ ಆಗುತ್ತದೆ ನಿಮಗೂ ಗೊತ್ತಿರ್ತದೆ. ಅದಕ್ಕಾಗಿ ಈಗ ಯಾರೆಲ್ಲ ಆರ್ ಪಿ ಎಫ್ ಕಡಿಮೆ ಸ್ಕೋರ್ ಆಗೈತೆ ನೋಡಿರಿ, ಅದೇ ರೀತಿ ಹೆಚ್ಚಿನ ಸ್ಕೋರ್ ಆದವರು ಕೂಡ ಪ್ರಾಕ್ಟೀಸನ್ನು ಮಾಡಿರಿ. ಯಾಕಂದ್ರೆ ನೀವೇನಾದ್ರೂ ಫಿಸಿಕಲಲ್ಲಿ ಫೇಲ್ ಆದ್ರಂದ್ರೆ ಅಲ್ಲಿ ನೀವು ಡೈರೆಕ್ಟ್ ಹೊರ ಬರೋ ಚಾನ್ಸಸ್ ಇರ್ತದೆ. ಅದಕ್ಕಾಗಿ ಇಲ್ಲಿ ಆರ್ ಪಿ ಎಫ್ದು ಮತ್ತು ಆರ್ ಆರ್ ಬಿಗೆ ಹೋಲಿಸಿದ್ರೆ ಆರ್ ಬಿ ಆರ್ ಆರ್ ಬಿದು ಭಾಳ ಈಸಿ ಐತೆ ನಿಮ್ಮದು ಫಿಸಿಕಲು. ಆದ್ರೆ R R B R P ಎಫ್ದು ಸ್ವಲ್ಪ ಟಫ್ ಆಗ್ತದೆ. ಅದಕ್ಕಾಗಿ ಎಲ್ಲರೂ ಕೂಡ ಏನು ಆರ್ ಪಿ ಎಫ್ ಏನು ಅರ್ಜಿ ಸಲ್ಲಿಸಿ ಏನು ಈಗ ಆಲ್ರೆಡಿ ಎಕ್ಸಾಮ್ ಬರ್ದಿಲ್ಲ, ಪ್ರತಿಯೊಬ್ಬರು ಕೂಡ ಈಗ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಸ್ಟಡಿಯನ್ನು ಮಾಡಿರಿ. ನಿಮಗೆ ಹತ್ರ ಏನಾದರೂ ಸ್ಟಡಿ ಮೆಟೀರಿಯಲ್ ಇಲ್ಲಪ್ಪ ಅಂದರೆ ಕೇವಲ ಎರಡು ನೂರು ರೂಪಾಯಿದಲ್ಲಿ ನಿಮಗೆ ಜಿ ಕೆ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಮ್ಯಾಥಮೆಟಿಕ್ಸು, ರೀಸನಿಂಗು ಮತ್ತು ಓಲ್ಡ್ ಕ್ವಶನ್ ಪೇಪರ್ ಮತ್ತು ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸ್ ಕೇವಲ ಎರಡು ನೂರು ರೂಪಾಯಿಗೆ ನೋ ಕೊಡ್ತಾಯಿದ್ರೆ ಸ್ನೇಹಿತರೆ, ಇದಕ್ಕಿಂತ ಬೆಸ್ಟ್ ನಿಮಗೆ ಎಲ್ಲರೂ ಸಿಕ್ಕರೆ ಅಲ್ಲಿ ಕೂಡ ನೋಟ್ಸನ್ನು ತೊಗೊಳ್ಳಿ. ಇಲ್ಲಪ್ಪ ಇಷ್ಟು ಕಡಿಮೆ ಬೆಲೆಗೆ ಎಲ್ಲಿ ನೋಟ್ಸ್ ಸಿಗಕತ್ತಿಲ್ಲ ಅಂದ್ರೆ ಈ ಎರಡು ನೂರು ರೂಪಾಯಿದಾಗ ಎಲ್ಲ ಪಿ ಡಿ ಎಫ್ ನೋಟ್ಸ್ ನಿಮ್ಗೆ ಕಳಿಸ್ತಾರೆ. ಆದಷ್ಟು ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣೋ ನಂಬರನ್ನು nine five three eight one five one five three five ನಂಬರ್ಗೆ ನೀವು ವಾಟ್ಸಪ್ ಮುಖಾಂತರ ಮೆಸೇಜನ್ನು ಹಾಕಿದ್ರಂದ್ರೆ ಅದರ ಜೊತೆ ಇದ್ರ ಜೊತೆಗೆ ನೀವು ಸ್ಕ್ರೀನ್ಶಾಟನ್ನು ಕಳಿಸಿ ಹಾಕಿದ್ರೆ ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾರೆ ಮತ್ತು ನಿಮ್ಮ ನಿಮ್ಗೆ ನೋಟ್ಸ್ ಕೂಡ ಪ್ರೊವೈಡ್ ಮಾಡ್ತಾರೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ ಇದ್ದರೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.